ಅದೃಷ್ಟದಿಂದ ಬಂದ ಸಂಪತ್ತು ಅಹಂಕಾರವನ್ನ ತರಿಸ್ತದೆ. ಬುದ್ಧಿವಂತಿಕೆಯಿಂದ ಸಂಪಾದಿಸಿದ ಸಂಪತ್ತು ಸಂತೋಷವನ್ನ ಕೊಡ್ತದೆ. ಆದ್ರೆ ಕಷ್ಟಪಟ್ಟು ಸಂಪಾದಿಸಿದ ಸಂಪತ್ತು ಖಂಡಿತ ಸಂತೃಪ್ತಿಯನ್ನ ನೀಡ್ತದೆ. ಹುಳಿ ಹಿಂಡುವ ಬದಲು ತಿಳಿ ಹೇಳಿದ್ರೆ ಎಲ್ಲರ ಬದುಕು ಸುಂದರವಾಗಿ ಬದಲಾಗುತ್ತೆ. ಆದರೆ ಅಂತಹ ಮನಸ್ಸು ಎಲ್ಲರಿಗೂ ಇರಬೇಕಲ್ಲ. ಒಂದು ಗಳಿಗೆಯ ತಾಳ್ಮೆ ಹತ್ತು ವರ್ಷಗಳ ಶಾಂತಿ. ಗುಣ ನಡತೆಗಳು ಜ್ಞಾನಕ್ಕಿಂತಲೂ ಮಿಗಿಲಾದದ್ದು. ಯಾಕಂದ್ರೆ ಬದುಕಿನ ಅನೇಕ ಸಂದರ್ಭಗಳಲ್ಲಿ ಜ್ಞಾನ ಸೋಲ್ಬೋದು, ಗುಣ ನಡತೆಗಳಲ್ಲ. ಯಾವ ವ್ಯಕ್ತಿಯೂ ನಮ್ಮಿಂದ ಅದೆಷ್ಟೇ ಬೇಸರವಾದ್ರೂ ಅದನ್ನು ಮನಸ್ಸಿನಲ್ಲಿಟ್ಕೊಳ್ಳದೆ ಮತ್ತೆ ಮೊದಲಿನ ತರ ನಗುತ್ತಾ ಪ್ರೀತಿಯಿಂದ ಮಾತಾಡ್ತಾರೋ ಅವರನ್ನ, ಅಂದ್ರೆ ಅಂತಹ ವ್ಯಕ್ತಿಯನ್ನ ಯಾವತ್ತೂ ಕಳೆದುಕೊಳ್ಬೇಡಿ. ಯಾಕಂದ್ರೆ ಆ ತರದ ವ್ಯಕ್ತಿ ಎಲ್ಲರ ಜೀವನದಲ್ಲೂ ಸಿಗೋದಿಲ್ಲ. ಟೀಕೆಗಳನ್ನು ಧನಾತ್ಮಕವಾಗಿ ಸ್ವೀಕರಿಸುವ ಮನಸ್ಸು ಬೆಳೆಸಿಕೊಳ್ಳುವುದು ಯಶಸ್ಸಿನ ಬಲುದೊಡ್ಡ ಸೂತ್ರ. ಓದು, ಓದು, ಓದು. ಯಾಕಂದ್ರೆ ನಿನ್ನ ಶತ್ರುಗಳು ನಿನ್ನ ಜ್ಞಾನಕ್ಕೆ ಮಾತ್ರ ಹೆದರ್ತಾರೆ. ನೇರವಾಗಿ ಮಾತಾಡೋರಿಗೆ ಶತ್ರುಗಳು ಜಾಸ್ತಿ, ಸುಳ್ಳು ಹೇಳುವವರಿಗೆ ಮಿತ್ರರು ಜಾಸ್ತಿ. ಸ್ವಾರ್ಥಕ್ಕಾಗಿ ಚಂದದ ಮಾತು.